Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವೀಡಿಯೋ ಮೋಸ್ಟ್ ರಿಕ್ವೆಸ್ಟೆಡ್ ಅಂತಲೇ ಹೇಳ್ಬೋದು. ಹಾಗಾಗಿ ವೀಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ. ಒಂದಷ್ಟು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮತ್ತು ತುಂಬ ಜನ ಕೇಳ್ತಾಯಿದ್ರಿ work from home work from home ಇದ್ದರೆ ಹೇಳಿ, ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಪ್ಯಾಕಿಂಗ್ ಜಾಬ್ಸ್ ಅಂತ ಎಲ್ಲನೂ ಇವಾಗ ನೀವು ನೋಡ್ತಾ ಇರ್ಬೋದು ಇನ್ಸ್ಟಾಗ್ರಾಮು, ಯೂಟ್ಯೂಬಲ್ಲೆಲ್ಲನೂ. ಅದ್ರ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ನ ಕೊಡ್ತೀನಿ. ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಿ, ಆವಾಗ ನಿಮಗೇ ಅರ್ಥ ಆಗತ್ತೆ. ಹಾಗೆಯೇ ಇವತ್ತು ಮಂಗಳವಾರ. ಸೊ ಮಂಗಳವಾರ ಆಗಿರೋದ್ರಿಂದ ನಿನ್ನೆ ಸೋಮವಾರದ ವ್ಲಾಗ್ ನಾನು ಶೇರ್ ಮಾಡಿದ್ದೀನಿ. ಇನ್ಮೇಲೆ ಡೈಲಿ ಇದೇ ಥರ ಮಂಗಳವಾರ, ಬುಧವಾರ, ಗುರುವಾರ ಅದರದ್ದೇ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆಯೇ ಇವತ್ತು ಆ್ಯಸ್ ಯೂಶ್ವಲ್ ಮನೆ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಬೇಗ ಬೇಗ ಕೆಲಸ ಎಲ್ಲ ಮಾಡಿ, ಹಾಗೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಬೇಕಿತ್ತು. ಬ್ರೇಕ್ಫಾಸ್ಟ್ಗೆ ಮತ್ತು ಮಧ್ಯಾಹ್ನ ಲಂಚ್ಗೆ ಎರಡು ಬೆಳಗ್ಗೆನೇ ಮಾಡ್ಕೋಬೇಕಾಗಿತ್ತು. ಅದನ್ನು ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಸೊ ಏನೆಲ್ಲ ಮಾಡಿದ್ದೆ ಅದನ್ನು ಕೂಡ ಶೇರ್ ಮಾಡ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನೀವು ಹೀಗೆ ಇನ್ನು ಮುಂದಕ್ಕೆ ನೋಡ್ತಾ ಹೋದರೆ ಇನ್ನಷ್ಟು ಇನ್ಫಾರ್ಮೇಟಿವ್ ವಿಡಿಯೋಸು ಬರ್ತಾ ಇರುತ್ತೆ. ಇನ್ಫಾರ್ಮೇಟಿವ್ ವಿಡಿಯೋ ತುಂಬ ಇನ್ಫಾರ್ಮೇಷನ್ ಇದೆ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ, ಸಮಯದ ಅಭಾವದಿಂದ ಆಗ್ತಾಯಿಲ್ಲ. ತುಂಬ ಜನ ಮನಿ ಟಿಪ್ಸ್ ಬಗ್ಗೆ ಹೇಳಿ ಅಂತ ಕೇಳ್ತಾ ಇದ್ದೀರಾ. ಹಾಗೆಯೇ ಅದೇ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಆಗಿದೆ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಪ್ರತಿಯೊಂದನ್ನು ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಅದೆಲ್ಲನೂ ನನ್ನ ಸ್ವಂತ ಎಕ್ಸ್ಪೀರಿಯೆನ್ಸೇ ಆಗಿರುತ್ತೆ. ಅದನ್ನು ಸ್ವಂತ ಎಕ್ಸ್ಪೀರಿಯೆನ್ಸೇ ನನಗೆ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನ ಕೂಡ ನಾನು ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಈಗ ಬನ್ನಿ ನೋಡೋಣ. ಬೆಳಗ್ಗೆ ಟಿಫನ್ಗೆ ನಾನು ಅವಲಕ್ಕಿ ಚಿತ್ರಾನ್ನನ ಮಾಡಿದ್ದೆ. ಯಾರಿಗೆಲ್ಲ ಅವಲಕ್ಕಿ ಚಿತ್ರಾನ್ನ ಇಷ್ಟ ಆಗುತ್ತೆ, ನಾರ್ಮಲ್ ಚಿತ್ರಾನ್ನಕ್ಕಿಂತ ಇದು ಡಿಫ್ರೆಂಟಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಹಾಗೆಯೇ ಇದರಲ್ಲಿ ಐರನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ತುಂಬಾ ಒಳ್ಳೆಯದು. ನಾನಿವತ್ತು ಮಧ್ಯಾಹ್ನಕ್ಕೆ ಅನ್ನ ಮತ್ತು ಟೊಮೆಟೊ ಗೊಜ್ಜನ್ನು ಮಾಡಿದ್ದೆ. ಅದಕ್ಕೋಸ್ಕರ ಇನ್ನು ಬೆಳಗ್ಗೆನೂ ಅದೇ ಮಧ್ಯಾಹ್ನಕ್ಕೂ ಅದೇ ಅಂತಂದರೆ ಬೇಡ ಅಂತೇಳ್ಬಿಟ್ಟು ಇನ್ನೂ ಸ್ವಲ್ಪ ಟೈಮ್ ಇತ್ತು. ಬೆಳಗ್ಗೆನೇ ಇವತ್ತು ಎಷ್ಟು ಬೇಗ ಕೆಲಸ ಮುಗೀತು ಗೊತ್ತಾ? ಏಳು ಗಂಟೆ ಅಷ್ಟೊತ್ತಿಗೆ ಅನ್ನ ಮಾಡಿ ಟೊಮೆಟೊ ಗೊಜ್ಜು ಕೂಡ ಮಾಡಿಟ್ಬಿಟ್ಟಿದ್ದೆ. ಆಮೇಲೆ ಸರಿ ಇನ್ನೂ ಟೈಮ್ ಇತ್ತಲ್ಲ ಅಂತ ಹೇಳಿಬಿಟ್ಟು ಅವಲಕ್ಕಿನ ನೆನೆಸ್ಬಿಟ್ಟು, ಅಂದರೆ ಅವಲಕ್ಕಿ ಸ್ವಲ್ಪ ಎರಡು ಸಲ ತೊಳೆದುಬಿಟ್ಟು ಹಾಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ವಿತಿನ್ ಒಂದು ಫಿಫ್ಟೀನ್ ಮಿನಿಟ್ಸ್ ಒಳಗಡೆ ಅವಲಕ್ಕಿ ಚಿತ್ರಾನ್ನ ಕೂಡ ರೆಡಿ ಆಗೋಯಿತು. ಏಳುವರೆಗೆಲ್ಲ ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ಲ, ಅಷ್ಟರೊಳಗಡೆ ಅವಲಕ್ಕಿ ಚಿತ್ರಾನ್ನನ ಮಾಡಿಬಿಟ್ಟೆ. ಇದು ಸೊ ಇದು ಬ್ರೇಕ್ಫಾಸ್ಟ್ಗೆ ತಿನ್ನೋಣ ಅಂತ ಹೇಳಿ ಮಾಡಿದ್ದೆ. ಇದು ತುಂಬ ಲೈಟಾಗೇ ಇರುತ್ತಲ್ಲ, ಹಾಗಾಗಿ ಓಕೆ ಪರವಾಗಿಲ್ಲ, ಬೆಳಗ್ಗೆ ಒಂದು ಏಳುವರೆ ಅಷ್ಟೊತ್ತಿಗೆಲ್ಲ ತಿಂದ್ರೂ ಏನು ತೊಂದರೆ ಇಲ್ಲ ಅಂತ ಅಂದ್ಕೊಂಡು ಮಾಡಿದೆ. ಆದರೆ ಮಕ್ಕಳು ತಿಂದಿಲ್ಲ. ಬಾಕ್ಸ್ಗೆ ಹಾಕ್ಕೊಂಡು ಸ್ನ್ಯಾಕ್ಸ್ ಬ್ರೇಕಲ್ಲಿ ತಿನ್ಕೊಳ್ತೀವಿ ಅಂತ ಹೇಳಿದ್ರು. ಮತ್ತು ಇದನ್ನು ಚಿಕ್ಕ ಬಾಕ್ಸಲ್ಲಿ ಹಾಕಿ ಕಳಿಸಿದ್ದೆ, ಸ್ನ್ಯಾಕ್ಸ್ ಬ್ರೇಕಲ್ಲಿ ತಿನ್ಕೊಳ್ತೀವಿ ಅಂತಂದರು. ಬೆಳಗ್ಗೆ ಬೆಳಗ್ಗೆನೇ ಅವ್ರಿಗೂ ಏನು ತಿಂದ್ಬಿಟ್ಟು ಹೋಗೋದಕ್ಕಾಗೋದಿಲ್ಲ, ಅಟ್ಲೀಸ್ಟ್ ಹಾಲಾದರೂ ಒಂದು ಸ್ವಲ್ಪ ಕುಡಿದ್ಬಿಟ್ಟು ಹೋಗ್ತಾರೆ. ಆಮೇಲೆ ಸ್ನ್ಯಾಕ್ ಬ್ರೇಕ್ ಇದ್ದೇ ಇರುತ್ತಲ್ಲ, ಅದರಲ್ಲಿ ಒಂದು ಸ್ವಲ್ಪ ತಿನ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಹೇಗೋ ಮಾಡಿದ್ದೆ. ಮತ್ತು ನಾನು ನಮ್ಮ ಹಸ್ಬೆಂಡು ಬೆಳಗ್ಗೆ ಬ್ರೇಕ್ಫಾಸ್ಟ್ ಇದನ್ನೇ ಮಾಡಿದ್ವಿ. ಮಧ್ಯಾಹ್ನ ಲಂಚ್ಗೆ ಬಂದು ನಾನು ಟೊಮೆಟೊ ಗೊಜ್ಜು ಮತ್ತು ಅನ್ನ ಮಾಡಿದ್ದೆ. ಸೊ ಟೊಮೆಟೊ ಗೊಜ್ಜು ಅನ್ನ, ಅದಕ್ಕೆ ನಂಚ್ಕೊಳ್ಳೋಕ್ಕೆ ಅಂಥೇಳಿ ಹಪ್ಪಳ ಇತ್ತು, ಹಪ್ಪಳ ಹಾಕಿದ್ದೆ. ಹಾಗೆ ಸಂಡಿಗೆ ಒಂದು ಸ್ವಲ್ಪ ಇತ್ತು, ಹಪ್ಪಳ ಸಂಡಿಗೆ ಎರಡನ್ನೂ ಹಾಕಿದ್ದೆ. ಎಷ್ಟು ಯಮ್ಮಿಯಾಗಿದೆ ಇದಂತೂ ಟೊಮೆಟೊ ಗೊಜ್ಜು ಇವತ್ತು ಅಂತಂದರೆ ಸಖತ್ ಟೇಸ್ಟಿಯಾಗಿತ್ತು. ಎಣ್ಣೆ ಅಷ್ಟೊಂದು ಹಾಕಿರಲಿಲ್ಲ, ಆದರೂ ಕೂಡ ಎಣ್ಣೆ ಜಾಸ್ತಿ ಬಿಟ್ಬಿಟ್ಟಿದೆ. ಗೊತ್ತಿಲ್ಲ ಯಾಕೆ ಎಷ್ಟೊಂದು ಎಣ್ಣೆ ಬಿಡ್ತು ಅಂತ ಹೇಳ್ಬಿಟ್ಟು. ಬಟ್ ಟೇಸ್ಟ್ ಅಂತೂ ಸೂಪರಾಗಿತ್ತು. ಸ್ವಲ್ಪ ಹಾಕ್ಕೊಂಡ್ರೆ ಸಾಕಿತ್ತು ಅನ್ನಕ್ಕೆ, ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಹಾಗೆಯೇ ಇದು ನಾಲ್ಕು ಜನಕ್ಕೂ ಮಧ್ಯಾಹ್ನ ಲಂಚ್ಗೆ. ಇನ್ನು ನೈಟ್ಗೆ ನೋಡಬೇಕು. ಸೊ ನೈಟಿಗೆ ಬಂದು ಏನಾದರೂ ಉಪ್ಪಿಟ್ಟು ಏನಾದರೂ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಉಪ್ಪಿಟ್ಟು ಅಂದರೆ ರವೆ ಉಪ್ಪಿಟ್ಟನ್ನೇ ಮಾಡ್ಕೊಳ್ಳೋದು, ಯಾಕಂದರೆ ಸಾಂಬಾರುಗಳು ನೈಟ್ ಮಾಡಲ್ಲ ನಾನು. ಏನಿದ್ರು ಟಿಫನ್ ಐಟಮ್ಸ್ ಅಷ್ಟೇ ನೈಟ್ ಮಾಡೋದು. ಸಾಂಬಾರುಗಳೇನಿದ್ರು ಮಾಡಿದ್ರೆ ಬೆಳಗ್ಗೆನೇ ಮಾಡಿಬಿಡ್ತೀನಿ, ಇಲ್ಲಾಂದರೆ ನೈಟ್ಗೆಲ್ಲ ಸಾಂಬಾರು ಮಾಡಲ್ಲ. ಸೊ ಗೊಜ್ಜು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮಾಡಿರೋಂಥ ಟೊಮೆಟೊ ಗೊಜ್ಜು ಬೇಗನೆ ಆಯಿತು. ಇದಕ್ಕೆ ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ, ನೋಡಬೇಕು, ಆದರೆ ಮುದ್ದೆ ಕೂಡ ಮಾಡ್ಕೊಳ್ಳೋಣ ಅಂತ. ಓಕೆ ಫ್ರೆಂಡ್ಸ್, ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ, ಇನ್ಫಾರ್ಮೇಟಿವ್ ವಿಡಿಯೋ ಇದೆ. ಮತ್ತೆ ಸಿಗ್ತೀನಿ. ತುಂಬ ಜನ ನನಗೆ ಕಮೆಂಟ್ ಮಾಡ್ತಾ ಇರೋದು ಏನಪ್ಪ ಅಂತಂದರೆ, workfromhome ಇದ್ದರೆ ಹೇಳಿ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ ಅಲ್ವಾ. ಸೊ ಅದಕ್ಕೋಸ್ಕರನೇ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನನಗೆ ಮೊನ್ನೆ ಒಬ್ಬರು ಮೆಸೇಜ್ ಮಾಡಿದರು, ತುಂಬ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅವ್ರಿಗೂ ಅವ್ರು ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ಮೇಲೆ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಏನಪ್ಪ ಮೆಸೇಜ್ ಮಾಡಿದರು ಅಂತಂದರೆ, ನಿಮಗೆ ಟೈಟಲ್ ನೋಡಿದ ತಕ್ಷಣ ಗೊತ್ತಿರುತ್ತೆ. ಸೊ ಪ್ಯಾಕಿಂಗ್ ಜಾಬ್ ಏನಿರುತ್ತೆ. ಇವಾಗಂತೂ ನೀವು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಅಥವಾ ಯೂಟ್ಯೂಬ್ ಶಾರ್ಟ್ಸು ಯೂಟ್ಯೂಬೆಲ್ಲ ಓಪನ್ ಮಾಡಿದ್ರೆ ಅಲ್ಲಿ ತುಂಬ ಬರ್ತಿರುತ್ತೆ ಪ್ಯಾಕಿಂಗ್ ಜಾಬ್ಸ್ ಅಂತ ಹೇಳ್ಬಿಟ್ಟು. ಎಕ್ಸಾಂಪಲ್ ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ಸು ಅಥವಾ ಏನಾದರೂ ರೈಟಿಂಗ್ ಜಾಬ್ಸು, ಈ ರೀತಿ ತುಂಬ ಯೂಟ್ಯೂಬಲ್ಲಾಗಲಿ ಹಾಗೆಯೇ ಇದರಲ್ಲೂ ಅಷ್ಟೇ, ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ತುಂಬ ಮೆಸೇಜಸ್ಸು ಅಂದರೆ ಅದು ಸ್ಕ್ರೋಲ್ ಮಾಡ್ತಿದ್ದಂಗೆ ಬರ್ತಾನೆ ಇರುತ್ತೆ. ಸೊ ಆ ಥರ ಬಂದಾಗ ನಾವೇನು ಮಾಡ್ತೀವಿ, ಅದನ್ನು ಕ್ಲಿಕ್ ಮಾಡ್ತೀವಿ. ಸೊ ಕ್ಲಿಕ್ ಮಾಡಿಬಿಟ್ಟು ಓಕೆ ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ಸ್ ಅಂತ ಹೇಳ್ಬಿಟ್ಟು ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡೋದು ಅದೆಲ್ಲ ಮಾಡ್ತೀವಿ. ಒಬ್ಬರು ಮೊನ್ನೆ ಇದೇ ಥರ ನನಗೆ ಮೆಸೇಜ್ ಮಾಡಿದರು. ಅವರು ತುಂಬ ಹೇಳ್ತಾಯಿದ್ರು, ಅಕ್ಕ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ, ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾಕಂದರೆ ತುಂಬ ಜನ ಇವಾಗ ಎಲ್ಲರಿಗೂ ಹೇಗಾಗ್ಬಿಟ್ಟಿದೆ ಅಂತಂದರೆ, ನಾವೇನಾದರೂ ಮಾಡಬೇಕು, ಮನೆಯಲ್ಲಿ ಮನೇಲಿ ಇರ್ತೀವಲ್ವ, ಎಕ್ಸ್ಟ್ರಾ ಇನ್ಕಮ್ಗೆ ನಾವೇನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬ ಜನ ಇನ್ಸ್ಟಾಗ್ರಾಮೆಲ್ಲ ಸ್ಕ್ರಾಲ್ ಮಾಡಬೇಕಾದ್ರೆ ಅಲ್ಲೊಂದಷ್ಟು ಪ್ಯಾಕಿಂಗ್ ಜಾಬ್ಸು ಎಲ್ಲನೂ ಬರ್ತಾ ಇರುತ್ತೆ, ಪಾರ್ಟ್ ಟೈಮ್ ಜಾಬ್ಸ್ ಅಂತೆಲ್ಲನೂ ಹೇಳಿ ತೋರಿಸ್ತಾ ಇರುತ್ತೆ. ಆಮೇಲೆ ನಾನು ಕೂಡ ಅದನ್ನೆಲ್ಲ ನೋಡ್ತಾ ಇದ್ದೆ. ಸೊ ಇದೆಲ್ಲ ಎಷ್ಟು ರಿಯಲ್ಲು ಫೇಕು ಅಂತೆಲ್ಲ ಹೇಳ್ಬಿಟ್ಟು ನಾನು ಕೂಡ ನನಗೆ ಅದು ಪರ್ಸ್ನಲಾಗಿ ಎಕ್ಸ್ಪೀರಿಯೆನ್ಸ್ ಅಂದರೆ ಅವ್ರು ಯಾವ ಥರ ನಮ್ಮ ನಾನು ಕೂಡ ಅದ್ರ ಬಗ್ಗೆ ಒಂದು ಸ್ವಲ್ಪ ಸರ್ಚ್ ಮಾಡಿದ ಮೇಲೆ ಆವಾಗ ಸರಿ ಇದನ್ನ ಬಗ್ಗೆ ಒಂದು ವಿಡಿಯೋ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಮಾಡ್ತಾಯಿದ್ದೀನಿ. ದಯವಿಟ್ಟು ಯಾರೇ ಆಗಲಿ ಆ ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ಸು ಮತ್ತು ಪ್ಯಾಕಿಂಗ್ ಜಾಬ್ಸು ಮತ್ತು ಇನ್ನೂ ಅದೇನೇನೋ ಪ್ಯಾಕಿಂಗ್ ಜಾಬ್ಸ್ ಅಂತ ಬರುತ್ತೆ, ಆ ಥರ ಬಂದಾಗ ಅದನ್ನ ಕ್ಲಿಕ್ ಮಾಡಬೇಡಿ. ಸೊ ಅವ್ರು ಏನು ಮಾಡ್ತಾರೆ ಅಂತಂದರೆ, ಕ್ಲಿಕ್ ಮಾಡಿದ್ಮೇಲೆ ನೀವು ಅವ್ರ ನಂಬರ್ಗೆ ಕಾಲ್ ಮಾಡ್ತೀರಾ. ಸೊ ಕಾಲ್ ಮಾಡಿದಾಗ ಅವರು ಈ ಅವ್ರು ಹೇಳ್ತಾರೆ, ಡೀಟೇಲಾಗಿ ಹೇಳ್ತಾರೆ ಎಲ್ಲನೂ. ಓಕೆ, ನಿಮಗೆ ಇಷ್ಟು ಲೋಡೆಲ್ಲ ನಾವೇ ತಂದು ಕೊಡ್ತೀವಿ, ಕೊರಿಯರ್ ಮಾಡ್ತೀವಿ ಅಂತ ಏನೇನೋ ಹೇಳ್ತಾರಂತೆ, ಕೊರಿಯರ್ ಮಾಡ್ತಾರಂತೆ. ಆಮೇಲೆ ಏನು I D ಎಲ್ಲನೂ ಕ್ರಿಯೇ I D card ಬರುತ್ತಲ್ಲ ನಮ್ಮದು, ಫೋ ಆಧಾರ್ ಕಾರ್ಡೆಲ್ಲ ತೊಗೊತಾರಂತೆ. ನಮ್ಮದು ಆಧಾರ್ ಕಾರ್ಡೆಲ್ಲ ತೊಗೊಂಡು ಮತ್ತು ಅದರಲ್ಲಿಂದ ಒಂದು I D I D card ಥರ ಕ್ರಿಯೇಟ್ ಮಾಡಿಕೊಡ್ತಾರಂತೆ, ನಾವು ಇಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅಂತ ಪ್ರೂಫ್ಗೋಸ್ಕರ. ಹಾಗೆ ಅವ್ರ ಹತ್ರ ಯಾರೆಲ್ಲ ಮಾಡಿಸಿದ್ರೆ ಅವ್ರದ್ದೆಲ್ಲನೂ ಪ್ರೂಫ್ ಕಳಿಸ್ತಾರಂತೆ. ಕಳಿಸಿದ ಮೇಲೆ ಅವಾಗ ನಮಗೇನು ಅನಿಸುತ್ತೆ, ಓಕೆ ನಾವು ಕೂಡ ಮಾಡೋಣ ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡ್ತೀವಿ. ಆಮೇಲೆ ಅವರು ಹೇಳ್ತಾರೆ ನೆಕ್ಸ್ಟು ಇದಕ್ಕೆ ಏನೋ ಫೀಸ್ ಕಟ್ಟಬೇಕು ಅಂತ ಹೇಳಿಬಿಟ್ಟು ಒಂದಷ್ಟು ಅಮೌಂಟು ಒಂದೂವರೆ ಸಾವಿರನೋ ಎರಡೂವರೆ ಸಾವಿರನೋ ಕಟ್ಟಿಸ್ಕೊಳ್ತಾರಂತೆ ಫಸ್ಟು. ಕಟ್ಟಿಸ್ಕೊಂಡಾದ್ಮೇಲೆ ನೆಕ್ಸ್ಟ್ ಡೇ ನಿಮಗೆ ಈ ಥರ ಕೊರಿಯರ್ ಬರುತ್ತೆ ಅಂತ ಹೇಳಿ ನಿಮ್ಮ ಏರಿಯಾ ಎಲ್ಲಿರುತ್ತಲ್ಲ, ನೀವು ಅಡ್ರೆಸ್ ಎಲ್ಲ ಕಳಿಸಿರ್ತೀರಲ್ವ, ಅಡ್ರೆಸ್ ಎಲ್ಲ ಕಳಿಸಿರ್ತೀರ, ಅದ್ರ ಸುತ್ತಮುತ್ತ ಏರಿಯಾದಲ್ಲಿ ಅವರು ನೋಡಿಬಿಟ್ಟು ಅಲ್ಲಿಂದ ನಿಮಗೆ ಕಾಲ್ ಮಾಡ್ತಾರಂತೆ. ಸೊ ಕಾಲ್ ಮಾಡಿಬಿಟ್ಟು ಈ ಥರ ನಾವು ಇಂಥ ಪ್ಲೇಸಲ್ಲಿ ಇದ್ದೀವಿ, ಇವಾಗ ನಿಮಗೆ ಇದನ್ನು ನಾವು ಇದು ಪ್ಯಾಕಿಂಗ್, ಅದು ಪೆನ್ಸಿಲ್ ಪ್ಯಾಕಿಂಗ್ ಬರುತ್ತಲ್ಲ, ಸೊ ಅದನ್ನು ನಿಮಗೆ ಡೆಲಿವರಿ ಮಾಡಬೇಕು ಅಂದರೆ ಇನ್ನೊಂದಷ್ಟು ಅಮೌಂಟ್ನ ನೀವು ಕೊಡಬೇಕು, ಆವಾಗ ನಿಮಗೆ ಡೆಲಿವರಿ ಕೊಡ್ತೀವಿ ಅಂತ ಹೇಳಿ ಆವಾಗಲೂ ಅಮೌಂಟ್ನ ಕಟ್ಟಿಸ್ಕೊತಾರಂತೆ. ಅದಾದಮೇಲೆ ಅಷ್ಟೇ, ಆಮೇಲೆ ಅವ್ರ ಕಾಂಟ್ಯಾಕ್ಟೇ ಸಿಗೋದಿಲ್ಲ, ಆಮೇಲೆ ಅದು ಹೋಗ್ಬಿಡತ್ತೆ, ಕಾಂಟ್ಯಾಕ್ಟ್ ನಮಗೆ ಕಾಂಟ್ಯಾಕ್ಟೇ ಆಗೋದಿಲ್ಲ ಅಂತ. ಸೊ ಇದೇ ಥರ ಪ್ಯಾಕಿಂಗ್ ಜಾಬ್ಸ್ ಅಂತೆ. ಹಾಗೆಯೇ ಇನ್ನೂ ಏನೇನೋ ಮತ್ತು ಈ ಅಮೆಝಾನು ಫ್ಲಿಪ್ಕಾರ್ಟ್ ಹೆಸರೆಲ್ಲ ಹೆಸರಲ್ಲಿ ಕೂಡ ಮಾಡ್ತಾಯಿದ್ದಾರೆ. ಸೊ ಅಮೆಝಾನು ಫ್ಲಿಪ್ಕಾರ್ಟ್ ಅಂತ ಹೇಳಿಬಿಟ್ಟು ಪಾರ್ಟ್ ಟೈಮ್ ಜಾಬ್ಸ್ ಅಂತ ತೊಗೊಳ್ತಾರೆ. ಸೊ ಅದರಲ್ಲಿ ಒಂದಷ್ಟು ಅದರಲ್ಲೂ ಅಷ್ಟೇ ಎಲ್ಲ ದುಡ್ಡು ದುಡ್ಡು ಕಟ್ಟಿಸ್ಕೊಳ್ತಾರೆ, ಮತ್ತು ರೆಸ್ಪಾನ್ಸ್ ಇರೋದಿಲ್ಲ. ಹಾಗೆ ಈ workfromhome ಯಾವುದೇ ಆಗಲಿ ಫ್ರೆಂಡ್ಸ್, workfromhome ಯಾವಾಗ್ಲೂ ಅಷ್ಟೇ ಅದು ಜೆನ್ಯೂನ್ ಆಗಿತ್ತು ಅಂದರೆ ಯಾವುದೇ ಥರ ದುಡ್ಡು ಕಟ್ಟಿಸ್ಕೊಳ್ಳೋದಿಲ್ಲ.
ಸೊ workfromhome ಅಂತಂದರೆ ಅವ್ರು ನಿಮ್ಗೆ ಏನಾದರೂ ಒಂದು ಈಗ ಟೈಪಿಂಗ್ ಜಾಬ್ಸ್ ಅಂತ ಹೇಳುತ್ತೆ ಹೇಳ್ತಾರೆ. ಸೊ ಟೈಪ್ ಮಾಡಬೇಕು, ಇಂತಿಷ್ಟು ವರ್ಡ್ಸ್ ಇರುತ್ತೆ, ಅದನ್ನ ಟೈಪ್ ಮಾಡಬೇಕು ಅಂತ ಹೇಳ್ತಾರೆ. ಟೈಪ್ ಮಾಡಿದ್ರೆ ನಿಮ್ಗೆ ಇಷ್ಟು ಅಮೌಂಟ್ನ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲನೂ ನಂಬೇಡಿ, ಎಲ್ಲನೂ ಫೇಕ್ ಇರುತ್ತೆ. ನಿಮಗೆ ಜೆನ್ಯೂನ್ ಆಗಿ workfromhome ಬೇಕು ಅಂತಂದರೆ ನೀವು ವಾಕಿನ್ ಇಂಟರ್ವ್ಯೂಸ್ಗೆ ಹೋಗಬೇಕು. ಯಾವುದೇ ಥರ ಆನ್ಲೈನಲ್ಲಿ ನಾವು ಆನ್ಲೈನಲ್ಲಿ ಅಪ್ಲೈ ಮಾಡಿದ್ವಿ, ಆನ್ಲೈನಲ್ಲಿ ನಮ್ಗೆ ಜಾಬ್ ಸಿಕ್ತು ಅಂತೆಲ್ಲ ಹೇಳಿದರೆ ಅದು ಫೇಕ್ ಆಗೇ ಇರುತ್ತೆ ಆಲ್ಮೋಸ್ಟು. ನಮಗೆ ಜೆನ್ಯೂನ್ ಆಗಬೇಕು ಅಂತಂದರೆ ನಾವು ವಾಕಿನ್ ಡೈರೆಕ್ಟ್ ವಾಕಿನೇ ಹೋಗಬೇಕಾಗುತ್ತೆ. ಸೊ ಡೈರೆಕ್ಟ್ ವಾಕಿನ್ ಹೋದಾಗ ಮಾತ್ರ ನಮಗೆ ಅದು ಜೆನ್ಯೂನ್ ಆಗಿರೋಂಥ ಒಂದು ಕೆಲಸ ಸಿಗುತ್ತೆ. ಇದೆ ಈವನ್ ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲೆಲ್ಲ ಪಾರ್ಟ್ ಟೈಮ್ ಜಾಬ್ಸ್ ಇದೆ, ಆದರೆ ಆನ್ಲೈನಲ್ಲಿ ಇಲ್ಲ. ಸೊ ಆನ್ಲೈನಲ್ಲಿ ಅಂತಂದರೆ ಆನ್ಲೈನಲ್ಲಿ ಅವರು ದುಡ್ಡು ಕಟ್ಟಿಸ್ಕೊಂಡು ನಮಗೆ ಜಾಬ್ ಕೊಡೋದು ಅದೆಲ್ಲ ಯಾವುದೂ ಇಲ್ಲ. ಜೆನ್ಯೂನ್ ಆಗಿ ಅವರೇ ಇಂಟರ್ವ್ಯೂಗೆ ಕಾಲ್ ಆಫ್ ಮಾಡ್ತಾರಲ್ಲ, ಅವಾಗ ಹೋಗಿ ನಾವು ಇಂಟರ್ವ್ಯೂನ ಅಟೆಂಡ್ ಮಾಡಿ ಆಮೇಲೆ ಆಮೇಲೆ ಪ್ರೋಸೆಸ್ ಎಲ್ಲನೂ ಇರುತ್ತೆ. ಇವನ್ ಅಮೆಝಾನಲ್ಲೆಲ್ಲನೂ part time job workfromhome ಇದೆ. workfromhome ಎಲ್ಲನೂ ಅಮೆಜಾನ್ನಲ್ಲಿ ಇದೆ. ಅದು ಯಾವ ಥರ ವರ್ಕ್ ಆಗುತ್ತೆ ಅಂದರೆ ಅವರೇ ನಮಗೆ ಲ್ಯಾಪ್ಟಾಪ್ ಎಲ್ಲನೂ ಕೊಡ್ತಾರೆ. ಸೊ ಲ್ಯಾಪ್ಟಾಪು ಹಾಗೆ ವರ್ಕ್ ಏನಿರುತ್ತೆ, ಪ್ರಾಜೆಕ್ಟ್ಸ್ ಏನಿರುತ್ತೆ ಎಲ್ಲನೂ ನಮಗೆ ಹೇಳ್ತಾರೆ. ಅದಕ್ಕೊಂದಷ್ಟು ಪ್ರೋಸೆಸ್ ಇರುತ್ತೆ. ವಿತಿನ್ ಇಷ್ಟು ಕಿಲೋಮೀಟ್ರ್ ಒಳಗಡೆನೆ ನಮ್ಮ ಮನೆ ಇರಬೇಕು, ಆವಾಗ ಮಾತ್ರ ಅವರು ಲ್ಯಾಪ್ಟಾಪ್ ಕೊಡೋದು, ಮನೆಯಿಂದನೇ ವರ್ಕ್ ಮಾಡೋಕ್ಕೆ ಹೇಳೋದು, ಇದನ್ನೆಲ್ಲನೂ ಶೇರ್ ಮಾಡ್ತಾರೆ. ಇಲ್ಲ ಅಂತಂದರೆ ಎಲ್ಲರಿಗೂ ತುಂಬ ರಿಮೋಟ್ ವಿಲೇಜಲ್ಲೆಲ್ಲ ಇರ್ತೀವಿ ನಾವು ಅಂತಂದರೆ ಅವ್ರಿಗೆಲ್ಲ ಅವ್ರು ಕೊಡೋದಿಲ್ಲ ಲ್ಯಾಪ್ಟಾಪ್ ಎಲ್ಲನೂ. ಈ ಥರ ಇಷ್ಟು ಕಿಲೋಮೀಟ್ರ್ ರೇಡಿಯಸ್ ಒಳಗಡೆ ಇದ್ದರೆ ಮಾತ್ರನೇ ನಾವು ಅವ್ರಿಗೆ ಲ್ಯಾಪ್ಟಾಪು, ಚಾರ್ಜರ್ ಆಗಿರಲಿ, ಪ್ರತಿಯೊಂದು ಆ್ಯಕ್ಸಸರೀಸ್ ಅದಕ್ಕೆ ಏನು ಬರುತ್ತೆ ಎಲ್ಲನೂ ಪ್ರೊವೈಡ್ ಮಾಡ್ತಾರೆ. ಮನೆಯಲ್ಲೇ ಕೂತ್ಕೊಂಡು ನಾವು ಜಾಬ್ ಮಾಡ್ಬೋದು. ಅದು ಬಿಟ್ಟರೆ ಇನ್ನು ಯಾವುದೇ ಥರದ್ರಲ್ಲಿ ಅದರಲ್ಲಿ ಇನ್ಸ್ಟಾಗ್ರಾಮು ಮತ್ತು ಯೂಟ್ಯೂಬ್ ಸರ್ಚ್ ಮಾಡಬೇಕಾದ್ರೆ ಏನೋ ಒಂದು workfromhome job ಬಂತು ಅದನ್ನು ಮಾಡ್ತೀವಿ ಅಂತಂದರೆ ಅದೆಲ್ಲನೂ ಆಲ್ಮೋಸ್ಟು ಫೇಕಾಗೇ ಇರುತ್ತೆ. ಯಾಕಂದರೆ ನಮಗೂ ಕೂಡ ಗೊತ್ತಾಗೋದಿಲ್ಲ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ. ಕೆಲವೊಂದು ಸಲ ನಮಗೂ ಕೂಡ ಗೊತ್ತಾಗೋದಿಲ್ಲ. ಅದರೊಳಗಡೆ ಡೀಪಾಗಿ ಇಳಿದ್ಮೇಲೆ ಗೊತ್ತಾಗುತ್ತೆ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಹೇಳ್ಬಿಟ್ಟು. ಚೆನ್ನಾಗಿ ನಂಬಿಸ್ತಾರಲ್ವ, ಸೊ ಚೆನ್ನಾಗಿ ನಂಬಿಸ್ತಾರೆ, ಆವಾಗ ನಾವು ಕೂಡ ನಂಬಿಡ್ತೀವಿ. ಆಮೇಲೆ ಒಂದಿನ ಗೊತ್ತಾಗುತ್ತೆ ಅಯ್ಯೋ ನಾವು ಮೋಸ ಹೋಗ್ಬಿಟ್ವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಯಾರೂ ಈ ತಪ್ಪನ್ನು ಮಾಡೋಕ್ಕೆ ಹೋಗ್ಬೇಡಿ. ಇದು ಮತ್ತು ಇನ್ನೊಂದೇನೆಂದರೆ ಯೂಟ್ಯೂಬ್ ರಿವ್ಯೂಸ್ ಕೊಡೋದು, ಗೂಗಲ್ ರಿವ್ಯೂಸ್ ಕೊಡೋದು, ಆಮೇಲೆ ಇನ್ನು ಏನೋ ಹೇಳಿದ್ರು, ಹಾಂ ಹಾಗೆಯೇ ರೆಸ್ಟೋರೆಂಟ್ಸ್ಗೆಲ್ಲ ರಿವ್ಯೂಸ್ ಅಂದರೆ ಅವ್ರಿಗೆ ರಿವ್ಯೂಸ್ ಕೊಡೋಂಥದ್ದು. ಆಮೇಲೆ ಹೀಗೆ ಯೂಟ್ಯೂಬ್ ವಿಡಿಯೋ ನೋಡಿ ಅದಕ್ಕೆ ಲೈಕ್ ಮಾಡಿಬಿಟ್ಟು ಅದನ್ನ ಫೋಟೋ ಕಳಿಸಿ ನಾವು ನಿಮಗೆ ಅಮೌಂಟ್ ಕೊಡ್ತೀವಿ ಅಂತೆಲ್ಲ ಹೇಳಿ ನಂಬಿಸ್ತಾರಲ್ವ, ಅದೆಲ್ಲನೂ ಫೇಕೇ ಇರುತ್ತೆ. ಸೊ ಯಾವುದಕ್ಕೂ ದುಡ್ಡು ಹಾಕಕ್ಕೆ ಹೋಗ್ಬೇಡಿ. ಯಾವುದಕ್ಕೂ ಯಾವುದೇ ಆ್ಯಪ್ ಆಗಲಿ ಯಾವುದಕ್ಕೂ ಅಷ್ಟೇ ಅಮೌಂಟನ್ನು ಕಟ್ಟಿ ಕಳ್ಕೊಬೇಡಿ.
ಅಷ್ಟೇ ನಾನು ಹೇಳೋದು. ನಾವು ಗೊತ್ತಿರಲ್ಲ ನಮಗೆ, ನಾವಿರೋಂಥ ಸ್ಟೇಜಲ್ಲಿ, ನಾವಂಥ ಪರಿಸ್ಥಿತಿಗಳಲ್ಲಿ ಕೆಲವೊಂದನ್ನು ನಾವು ನಂಬಿಡ್ತೀವಿ, ನಂಬೋ ಥರ ಕೂಡ ಮಾಡ್ತಾರೆ ಕೆಲವರು. ಸೊ ಆ ಥರ ನಂಬಿಟ್ಟು ನಂಬಿಟ್ಟು ಆಮೇಲೆ ಮೋಸ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಕೆಟ್ಟ ಮೇಲೇ ಬುದ್ಧಿ ಬರುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿ. ಸೊ ಅಲ್ಲಿವರೆಗೂ ಹೋಗೋದು ಬೇಡ, ಇವಾಗೇ ಎಚ್ಚೆತ್ಕೊಂಡು ಅದ್ರ ಬಗ್ಗೆ ಒಂದು ಅವೇರ್ನೆಸ್ನ ಮಾಡ್ಕೊಳ್ಳೋಣ. ನಿಮಗೆ ಹಾಗೂ ಕೂಡ ನಾವು ಮಾಡಲೇಬೇಕು, ಮನೆಯಿಂದ ಏನಾದರೂ ಮಾಡಬೇಕು ಅಂತಂದರೆ ಅದಕ್ಕೆ ನಾನು ಸಪ್ರೇಟಾಗಿ ವಿಡಿಯೋನ ಮಾಡ್ತೀನಿ. ಯಾವ ಥರ ನಾವು ಮನೆಯಲ್ಲೇ ಇದ್ದು ಬೇರೆ ಏನೆಲ್ಲ ಮಾಡ್ಬೋದು, ಯಾವ ಥರ ಜಾಬ್ಸ್ ಮಾಡ್ಬೋದು. ಕಂಪ್ನಿಗಳಲ್ಲಂತೂ ಅವರು ನಮಗೆ ಬೆಳಗಿಂದ ಸಂಜೆವರೆಗೂ ನಾವು ಕೆಲಸ ಮಾಡಿದ್ರೇ ಅವರು ನಮಗೆ ಸಂಬಳ ಅಂತ ಕೊಡ್ತಾರೆ. ಇಲ್ಲ ಅಂತಂದರೆ ಅಲ್ಲಿ ಹೋಗಿ ನಾವು ಕುತ್ಕೊಂಡು ಅವ್ರು ಹೇಳ್ದಷ್ಟು ಕೆಲಸನ ಮಾಡಿಬಿಟ್ಟೆ ಬರಬೇಕು. ಇಲ್ಲ ಅಂತಂದರೆ ನಮಗೆ workfromhome ಅಂತ ಯಾವುದು ಸಿಗೋದಿಲ್ಲ. ಈವನ್ ಸಾಫ್ಟ್ವೇರ್ ಕಂಪ್ನಿಗಳಲ್ಲಿ ಇರುತ್ತೆ, workfromhome ಇರುತ್ತೆ. ಅದು ಕೂಡ ಅಲ್ಲಿ ಹೋಗಿ ಅದು fifteen days work from home every time ಇರೋದಿಲ್ಲ workfromhome ಅಂತ. ಅಲ್ಲಿ ಕೂಡ ಆಫೀಸ್ಗೆ ಹೋಗಿ ಕೆಲಸ ಮಾಡಿಬಿಟ್ಟೆ ಬರಬೇಕಾಗುತ್ತೆ. ಸಮ್ಟೈಮ್ಸು workfromhome ಅಂತ ಇರುತ್ತೆ, ಅವಾಗ ಮಾಡಬೇಕಷ್ಟೇ. ಇಲ್ಲ ಅಂದರೆ ಆಲ್ the time ನಮಗೆ ಜಾಬ್ಸ್ workfromhome ಅಂತ ಸಿಗೋದಿಲ್ಲ. ಈವನ್ ನಾನು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ದೆ, ಏರ್ಟೆಲಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸೊ ಏರ್ಟೆಲಲ್ಲಿ ಕೆಲಸ ಮಾಡಬೇಕಾದ್ರೆ ನನಗೆ ಅಲ್ಲಿ ಅಂದರೆ ಅವಾಗೆಲ್ಲ ಲ್ಯಾಪ್ಟಾಪ್ಸು ಕಂಪ್ಯೂಟರ್ಸ್ ಎಲ್ಲ ಏನೂ ಇರಲಿಲ್ಲ. ಸ್ಟಾರ್ಟಿಂಗು ನಾನು ಆವಾಗ ತಾನೇ ಎಜುಕೇಷನ್ ಮುಗಿಸಿ ಒಂದು ಕಡೆ ಸುಮ್ಮನೆ ಒಂದು ಟೂ ಮಂತ್ಸ್ ಯಾಕೆ ಮನೇಲಿರೋದು, ಎಲ್ಲಾದರೂ ಜಾಬ್ ನೋಡೋಣ ಅಂತ ಹೇಳಿ ಆ ಟೈಮಲ್ಲಿ ಜಾಬ್ಗೆ ಹೋದಾಗ ಅವಾಗ ನನಗೆ ಏರ್ಟೆಲಲ್ಲಿ ಜಾಬ್ ಸಿಕ್ಕಿತ್ತು. ಸೊ ಏರ್ಟೆಲಲ್ಲಿ ಅದು ಕಾಲಿಂಗ್ಸ್ ಮಾಡೋದಷ್ಟೇನೆ. ಅವರೇ ನನಗೆ ಏರ್ಟೆಲ್ ಮೊಬೈಲ್ ಕೊಟ್ಟಿದ್ದರು. ಅಂದರೆ ಏರ್ಟೆಲ್ ಯಾವುದೋ ಒಂದು ಮೊಬೈಲ್ ಕೊಟ್ಟಿದ್ರು, ಚಿಕ್ಕದು ಕೀಪ್ಯಾಡ್ ಫೋನು. ಅವರೇ ಕೀಪ್ಯಾಡ್ ಫೋನ್ ಕೊಟ್ಟು ಸಿಮ್ ಕೂಡ ಏರ್ಟೆಲ್ದು ಸಿಮ್ ಕೊಟ್ಟಿದ್ದರು. ಆಮೇಲೆ ಅದೇನೆಂದರೆ ಕಾಲ್ಸ್ ಮಾಡಬೇಕು. ಸೊ ಕಾಲ್ಸ್ ಮಾಡಿಬಿಟ್ಟು ಅಪಾಯಿಂಟ್ಮೆಂಟ್ಸ್ ಫಿಕ್ಸ್ ಮಾಡಬೇಕು, ಇನ್ನೊಂದು ಸಿಮ್ ತೊಗೊಳೋದಕ್ಕೆ, ಅಂದರೆ ಏರ್ಟೆಲ್ ಸಿಮ್ನ ಪ್ರಮೋಟ್ ಮಾಡಬೇಕಾಗಿತ್ತು. ಆ ಥರ ಒಂದು ಜಾಬ್ ಇತ್ತು ಅವಾಗ, ಅದನ್ನು ಮಾಡ್ತಾಯಿದ್ದೆ. ಸೊ ಅದನ್ನು ಮಾಡಬೇಕಾದ್ರೆ ಆಮೇಲೆ ಸಡನ್ನಾಗಿ ನಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಯಿತು. ಹೆಲ್ತ್ ಇಶ್ಯೂಸ್ ಆದಾಗ ಅವಾಗ ಏನು ಮಾಡಿದೆ ಅಂತಂದರೆ, ಹೇಗೋ ಕಾಲ್ಸ್ ಅಲ್ವಾ ಮಾಡ್ತೀನಿ, ಅಲ್ಲಿ ಕುತ್ಕೊಂಡು ಮಾಡಿದ್ರು ಕಾಲ್ಸೇ. ಆವಾಗಂದರೆ ಅಲ್ಲೆಲ್ಲ ಪಂಚಿಂಗ್ ಅಂತ ಇತ್ತು, ಪಂಚಿಂಗ್ ಇರಲಿಲ್ಲ, ಮತ್ತು ಯಾವುದೇ ಥರ ಸಿಸ್ಟಮ್ ಇರಲಿಲ್ಲ, ಏನೂ ಇಲ್ಲ. ಜಸ್ಟ್ ಒಂದು ಎಕ್ಸೆಲ್ ಶೀಟ್ ಥರ ಕೊಡ್ತಾರೆ, ಅದರಲ್ಲಿ ಕಾಲ್ಸ್ ಮಾಡಿಕೊಂಡು ಅವ್ರಿಗೆ ಅಪ್ಡೇಟ್ ಮಾಡಬೇಕಿತ್ತು ಅಷ್ಟೇನೆ. ಆ ಥರ ಇತ್ತು. ಹೇಗೋ ಎಕ್ಸೆಲ್ ಶೀಟ್ಸ್ ನನ್ನ ಹತ್ರ ಇದೆ, ನಾನು ಮನೇಲಿ ಕುತ್ಕೊಂಡು ಮಾಡ್ತೀನಿ ಅಂತೆಲ್ಲ ಹೇಳಿದ್ದೆ ಅವ್ರಿಗೆ. ಅವರು ಒಂದು ತಿಂಗಳು ಪರ್ಮಿಷನ್ ಕೊಟ್ಟರು, ಯಾಕಂದರೆ ನಂಗೆ ಹೆಲ್ತ್ ಇಶ್ಯೂಸ್ ಇದೆ ಅಂತ ಹೇಳ್ಬಿಟ್ಟು ಒನ್ ಮಂತು ಆಯಿತು ಮನೇಲೇ ಮಾಡಿ ಅಂತ ಪರ್ಮಿಷನ್ ಕೊಟ್ಟರು. ಆಮೇಲೆ ನೆಕ್ಸ್ಟ್ ಮಂತಿಂದ ಇಲ್ಲ, ನೀವು ಮನೇಲಿ ಮಾಡಬೇಡಿ, ಆಫೀಸ್ಗೆ ಬಂದು ಮಾಡಬೇಕು, ಆಫೀಸಿಗೆ ಬಂದು ಮಾಡಿದ್ರೇ ನಿಮಗೆ ಫುಲ್ ಸ್ಯಾಲ್ರಿ ಸಿಗುತ್ತೆ, ಇಲ್ಲ ಅಂದರೆ ಇಲ್ಲ ಅಂತೆಲ್ಲ ಹೇಳಿದ್ರು. ಸೊ ಹಾಗೆ ಅದೆಲ್ಲ ಒಂದು ಎಕ್ಸ್ಪೀರಿಯೆನ್ಸು. ಆಮೇಲಿಂದ ನನಗೆ ಆ ಥರ ಯಾವುದೋ ಆಪರ್ಚುನಿಟಿ ಸಿಗಲಿಲ್ಲ. ಆಮೇಲೆ ಮದುವೆ ಆಯಿತು, ಮಕ್ಕಳಾಯಿತು, ಇದೇ ಒಂದು ಫ್ಯಾಮ್ಲಿ ಲೈಫ್ ಲೀಡ್ ಮಾಡ್ಕೊಂಡು ಹೋಗ್ತಾಯಿದ್ದೆ. ಅದಾದಮೇಲೆ ಒಂದು ಮಕ್ಕಳೆಲ್ಲ ಒಂದು ಸ್ವಲ್ಪ ಕೈ ಬಿಡ್ತಾರೆ ಅನ್ನೋ ಟೈಮಲ್ಲಿ ಕೆಲ್ಸಕ್ಕೆ ಹೋಗಲೇಬೇಕಂತ ಪರಿಸ್ಥಿತಿ ಬಂದಾಗ ಓಕೆ ಕೆಲ್ಸಕ್ಕೆ ಹೋಗೋಣ ಅಂತ ಆಮೇಲೆ ಕೆಲ್ಸಕ್ಕೆ ಹೋಗಿದ್ದು. ಸೊ ಕೆಲ್ಸಕ್ಕೆ ಹೋದ್ಮೇಲೆ ಆಮೇಲೆ ಆಮೇಲೆ ಅದಕ್ಕೆ ಇವಾಗ ಫುಲ್ಲು ಅಂದರೆ ಕೆಲಸ ಅಂದರೆ ಏನು, ಯಾವ ಥರ ಇರುತ್ತೆ, ಅಲ್ಲೆಲ್ಲ ಹೇಗೆ ವರ್ಕ್ ಮಾಡಬೇಕು ಅನ್ನೋದೆಲ್ಲನೂ ಒಂದೊಂದು ತಿಳ್ಕೊತಾ ಇದ್ದೀನಿ. ಹಾಗೆಯೇ ನಾನು ಕೂಡ ತುಂಬ ಟ್ರೈ ಮಾಡಿದ್ದೆ ವರ್ಕ್ ಫ್ರಮ್ ಹೋಮ್ ಬಗ್ಗೆ. ಅದಕ್ಕಿಂತ ಮುಂಚೆ ನಾನು ಕೂಡ ಇದೇ ಥರ ಮೊಬೈಲ್ಗಳಲ್ಲಿ ಬರ್ತಿತ್ತಲ್ಲ ಟೈಪಿಂಗ್ ಜಾಬ್ಸ್ ಅಂತ, ಆ ಜಾಬ್ಸು ಈ ಜಾಬ್ಸು ಅಂತೆಲ್ಲ ಹೇಳಿ ಎಲ್ಲನೂ ಸರ್ಚ್ ಮಾಡಿದ್ದೆ. ಅದೆಲ್ಲದಕ್ಕೂ ದುಡ್ಡು ಕೇಳ್ತಾರೆ, ನೀವು ಇಷ್ಟು ಅಮೌಂಟ್ ಕೊಡಿ ನಿಮಗೆ ಈ ಥರ ಪ್ರಾಡಕ್ಟ್ ಕೊಡ್ತೀವಿ. ಮತ್ತು ಕ್ಯಾಂಡಲ್ ಮೇಕಿಂಗ್ ಅಂತ ಹೇಳ್ಬಿಟ್ಟು ಅದು ಕೂಡ ಅಷ್ಟೇ, ಅದು ಮಾಡೋದಕ್ಕಾಗೋದಿಲ್ಲ, ಅದನ್ನು ಮಾಡಿ ಟ್ರೈ ಮಾಡಿದ್ದಾಯಿತು, ಅದು ಯಾವುದೋ ವರ್ಕ್ ಆಗಿಲ್ಲ. ಆಮೇಲೆ ಇನ್ನೊಂದು ಯಾವುದೋ ಹೇಳಿದರು ಬರೆಯೋದು, ಒಂದಷ್ಟು ಬರೆದು ಕೊಡಬೇಕು ಅಂತ ಹೇಳ್ಬಿಟ್ಟು, ಅದನ್ನು ಯಾವುದೂ ವರ್ಕ್ ಆಗಿಲ್ಲ. ಫೈನಲಿ ಡಿಸೈಡ್ ಮಾಡಿದ್ದು ಇದೆಲ್ಲ ಆಗೋ ಕೆಲಸ ಅಲ್ಲ, ಯಾವುದೇ ಒಂದು ಇದೆಲ್ಲ ಫೇಕೇ ಇರುತ್ತೆ, ಸುಮ್ಮನೆ ದುಡ್ಡು ಕಟ್ಟಿಸ್ಕೊಳ್ತಾರೆ, ನಮಗೆ ಯಾವುದನ್ನು ಅವರು ಮಾಡೋದಿಲ್ಲ ಅಂತ ಹೇಳಿ ಹೊರಗಡೆ ಹೋಗಿ ಕೆಲಸ ಮಾಡಿದ್ರೇ ನಮಗೆ ಅಮೌಂಟ್ ಇದು ಸ್ಯಾಲ್ರಿ ಅಂತ ಬರುತ್ತೆ, ಒಂದು ಕಾನ್ಫಿಡೆನ್ಸ್ ಇರುತ್ತೆ. ಮನೇಲಿ ಕುತ್ಕೊಂಡು ಮಾಡೋದು ಅಷ್ಟು ಸೇಫು ಅಲ್ಲ, ಅದು ಜೆನ್ಯೂನ್ ಆಗು ಇರೋದಿಲ್ಲ ಅಂತ ಹೇಳಿ ಜ್ಞಾನೋದಯ ಆಯಿತು. ಆಮೇಲಿಂದ ಕೆಲ್ಸಕ್ಕೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಯಾವುದೇ ಕಾರಣಕ್ಕೂ ಇನ್ಸ್ಟಾಗ್ರಾಮಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ತೋರಿಸೋವಂಥ ಯಾವುದೇ ಒಂದು ಈ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಜಾಸ್ತಿ ತೋರಿಸ್ತಾನೆ ಇರ್ತಾರಲ್ಲ, ನೀವು ಅಷ್ಟು ದುಡ್ಡು ಕಟ್ಟಿ ದುಡ್ಡು ಕಟ್ಟಿ ಮಾಡೋಂಥ ಯಾವುದೇ ಒಂದು ವರ್ಕ್ ಫ್ರಮ್ ಹೋಮ್ಗೆ ಹೋಗ್ಬಿಡಿ ಅಷ್ಟೇ. ಆ ದುಡ್ಡಿಲ್ಲದೆ ಏನಾದರೂ ಮಾಡ್ತೀವಿ ಅಂತಂದರೆ ಓಕೆ ಮಾಡಿ, ಇದಕ್ಕೆ ಯಾವುದಕ್ಕೂ ದುಡ್ಡು ಕಟ್ಟೋಷ್ಟಿಲ್ಲ, ಯಾವುದೂ ಇನ್ವೆಸ್ಟ್ಮೆಂಟ್ ಮಾಡೋಷ್ಟಿಲ್ಲ, ಆರಾಮಾಗಿ ನಾವು ಏನಾದರೂ ಬೇರೆ ಥರ ಏನಾದರೂ ಮಾಡ್ಬೋದು, ಯಾವುದೇ ಯಾವುದೇ ಥರ ಅಮೌಂಟ್ ಕಟ್ಟೋಷ್ಟಿಲ್ಲ ಅಂತಂದರೆ ಅದನ್ನು ಬೇಕಾದರೆ ಮಾಡ್ಬೋದು. ನಾವು ಅಮೌಂಟ್ ಕಟ್ತೀವಿ, ಆಮೇಲೆ ಅವ್ರ ಕಡೆಯಿಂದ ಏನೋ ಪ್ರಾಡಕ್ಟ್ಸ್ ಕೊಡ್ತಾರೆ ನಮಗೆ, ಅದೆಲ್ಲನೂ ಫೇಕು, ಅದನ್ನ ಯಾವುದನ್ನು ನಂಬಕ್ಕೆ ಹೋಗಬೇಡಿ. ಆ ಥರ ಯಾವುದೇ ಥರ ಜಾಬ್ಸು ಇರೋದಿಲ್ಲ ಅಷ್ಟೇ. ಇದ್ರ ಮುಂದೆ ನೆಕ್ಸ್ಟ್ ಇನ್ನು ಯಾರಾದರೂ ನಿಮಗೆ ಹೇಳಿದ್ರು ಕೂಡ ಪೆನ್ಸಿಲ್ ಪ್ಯಾಕಿಂಗ್ ಜಾಬ್ಸ್ ಇದೆ, ಇದನ್ನು ನೀವು ಮಾಡಿ ಅಷ್ಟು ಸಿಗುತ್ತೆ ಇಷ್ಟು ಸಿಗುತ್ತೆ ಅಂತ ಯಾರಾದರೂ ಹೇಳಿದ್ರು ಕೂಡ ಅದನ್ನು ನಂಬಕ್ಕೆ ಹೋಗಬೇಡಿ ಅಷ್ಟೇ. ಅಷ್ಟೇ, ಇದು ಪ್ಯಾಕಿಂಗ್ ಜಾಬ್ಸ್ ಎಲ್ಲನೂ ಯಾವುದು ನಿಜ ಅಲ್ಲ, ಎಲ್ಲನೂ ಫೇಕೇ ಇರುತ್ತೆ. ಅದಕ್ಕೋಸ್ಕರ ಯಾವುದನ್ನು ನಂಬೇಡಿ ಫ್ರೆಂಡ್ಸ್, ಅಷ್ಟೇ ಹೇಳೋದು ನಾನು. ಯಾಕಂದರೆ ಎಲ್ಲರಿಗೂ ಒಂದೊಂದು ಎಕ್ಸ್ಪೀರಿಯನ್ಸ್ ಅಂತ ಆಗುತ್ತೆ ಲೈಫಲ್ಲಿ. ಎಕ್ಸ್ಪೀರಿಯನ್ಸ್ ಆದಾಗಲೇ ಮನುಷ್ಯ ಅದನ್ನು ತಿದ್ಕೋಬೇಕು. ಒಂದು ಸಲ ತಪ್ಪು ಮಾಡಿದಾಗ ಅದನ್ನ ತಿದ್ಕೊಳ್ಬೇಕು. ಸೊ ತಿದ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು ಅಂತ ಹೇಳ್ತಾರಲ್ವ. ಹಾಗಾಗಿ ನಮ್ಗೆ ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಆದಾಗಲೇ ನಮಗೂ ಕೂಡ ಓಕೆ ಯಾವ್ದು ತಪ್ಪು ಯಾವ್ದು ಸರಿ ಅಂತ ನಮಗೂ ಗೊತ್ತಾಗುತ್ತೆ. ಆವಾಗ ನಾವು ಆ ವಿಷಯಕ್ಕೆ ಹೋಗದೆ ಇರೋದೇ ವಾಸಿ ಅಂತ ನನ್ನ ಅಭಿಪ್ರಾಯ friends. Okay, thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then take care, bye.
Sirsi Shri Marikamba ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಢ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ ಮೂರು ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ nine six double one seven nine six three double five.